ಹಾಯ್ ಎಲ್ರಿಗೂ, ಇದು ಬುಧವಾರದ ಮಿನಿ ಬ್ಲಾಗ್ ಆಗಿರುತ್ತೆ. ನಾನಿವತ್ತು ಮೆಂತ್ಯ ಸೊಪ್ಪು ಮತ್ತು ತೊಗರಿಬೇಳೆ ಬಳಸ್ಕೊಂಡು dall ಮಾಡ್ತಾಯಿದ್ದೀನಿ. ನೋಡಿ, mente ಸೊಪ್ಪು ಮತ್ತು ತೊಗರಿಬೇಳೆನ ಬೇಯೋಕೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಮಿಕ್ಸಿಗೆ ಒಂದು ಕಪ್ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿನ ಹುರ್ಕೊತಿದ್ದೀನಿ. ಅದಾದಮೇಲೆ ಈರುಳ್ಳಿ ಮತ್ತು ಟೊಮೊಟೊ ತೊಗೊಂಡಿದ್ದೀನಿ. ಈರುಳ್ಳಿ ಟೊಮೊಟೊ ಏನಿತ್ತು ಅದನ್ನು ಸೊಪ್ಪು ಮತ್ತು ಬೇಳೆ ಬೇಯಲಿಕ್ಕೆ ಹಾಕ್ಕೊಂಡಿದ್ನಲ್ಲ ಅದಕ್ಕೆ ಹಾಕೋತಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಯಾಕಂದರೆ ಬೇಳೆ ಬೇಯುವಾಗ ಉಕ್ಕು ಬರಬಾರ್ದು ಅಂತ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಬೇಳೆ ಬೇಯಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹಾಕ್ಕೋತಿದ್ದೀನಿ. ಅದಾದಮೇಲೆ ಮಿಕ್ಸಿಲಿ ಏನು ರೆಡಿ ಮಾಡ್ಕೊಂಡಿದ್ದೆ ಖಾರ ಅದು ರೆಡಿಯಾಗಿದೆ. ಅದಾದಮೇಲೆ ಮತ್ತು ಶುಂಠಿ ಬೆಳ್ಳುಳ್ಳಿ ಈ ಥರ ಜಜ್ಜಿಟ್ಕೊಂಡಿದ್ದೀನಿ. ಅದಾದಮೇಲೆ ಸೊಪ್ಪಿಗೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಯಾಕಂದರೆ ಸ್ವಲ್ಪ ಕಲರ್ ಚೇಂಜ್ ಇರಲಿ ಅಂದ್ಬಿಟ್ಟು. ನೋಡಿ, ಬೇಳೆ ಈ ಥರ ಬೆಂದಿದೆ. ಸ್ಮ್ಯಾಶ್ ಮಾಡೋವರೆಗೂ ಬೇಳೆ ಬೆಂದರೆ ಸಾಕು. ನೋಡಿ, ಒಂದು ಬಾಣಲಿಗೆ ಒಗ್ಗರಣೆ ಮಾಡ್ಕೋಬೇಕು ಇವಾಗ. ಒಂದು ಬಾಣಲಿಗೆ ಒಂದು 2 ಸ್ಪೂನು ಎಣ್ಣೆ ಹಾಕ್ಕೊತಿದ್ದೀನಿ. ಅದಕ್ಕಾದಮೇಲೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊತಿದ್ದೀನಿ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಏನು ಜಜ್ಜಿಟ್ಕೊಂಡಿದ್ದೆ ಹಸಿ ಸ್ಮೆಲ್ ಹೋಗಲಿ ಅಂದ್ಬಿಟ್ಟು ಎಣ್ಣೆಗೆ ಹಾಕ್ತಿದ್ದೀನಿ. ಮತ್ತು ಈರುಳ್ಳಿನೂ ಅಷ್ಟೇ ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಏನು ರುಬ್ಬಿದ್ದೆ ಅದನ್ನು ಹಾಕಿದ್ದೀನಿ ನೋಡಿ. ರುಬ್ಬಿದ್ದು ಮತ್ತು ಮಿಕ್ಕಿರೋ ನೀರನ್ನು ಸಹ ಅದನ್ನೇ ನೀರನ್ನು ಹಾಕ್ತಿದ್ದೀನಿ. ನೋಡಿ, ಇದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಏನು ಬೇಳೆ ಬೇಯಿಸ್ಕೊಂಡಿದ್ವಿ ಅದನ್ನೆಲ್ಲ ನೀಟಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಅದರೊಳಗೆ ಏನು ಒಗ್ಗರಣೆ ಮಾಡ್ಕೊತಿದ್ವಿ ಅದರೊಳಗಡೆನೆ ಬೇಳೆನೂ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಬಂದಿದೆ. ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಮಾಡಿದ್ದು ನಾನು ಈ ಥರ mente ಸೊಪ್ಪಲ್ಲಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು. ಉಪ್ಪೇನು ನಾನು ಮತ್ತೆ ಹಾಕೋಕ್ಕೆ ಹೋಗಿಲ್ಲ, ಯಾಕಂದರೆ ಸೊಪ್ಪು ಬೇಯಲಿಕ್ಕೆ ಹಾಕ್ಕೊಂಡಿದ್ನಲ್ಲ, ಸೊ ಹಾಗಾಗಿ. ಅದಾದಮೇಲೆ ಸ್ವಲ್ಪ ಕುದಿ ಬಂದಮೇಲೆ ತೆಂಗಿನಕಾಯಿ ತುರಿ ಏನಿತ್ತು ಅದನ್ನು ಹಾಕ್ಕೊತಿದ್ದೀನಿ. ಅದಾದಮೇಲೆ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಅದಾದಮೇಲೆ ನಾನು ಊಟ ಎಲ್ಲ ಮುಗಿಸ್ಕೊಂಡು ಸೀದಾ ನಾನು ಹೊರಟಿದ್ದು ನಮ್ಮ ಅಮ್ಮ ಅವ್ರ ಮನೆಗೆ. ನಮ್ಮ ಮನೆ ಏನು ನಮ್ಮ ಗಂಡ ಅವ್ರ ಮನೆಯಿಂದ ತವ್ರ ಮನೆಗೆ ತುಂಬ ದೂರ ಇದೆ. ಸೊ ಹಾಗಾಗಿ ಬಸ್ಸಲ್ಲಿ ಬರೋ ಅಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತು, ಮಧ್ಯಾಹ್ನ ಆಗಿಬಿಟ್ಟಿತ್ತು. ಸೊ ನಮ್ಮಮ್ಮ ಈ ನಾವಿರೋ ಮನೇಲಿರಲಿಲ್ಲ, ಹೊಸ ಮನೆ ಕಟ್ಟಿಸ್ತಿದ್ದಾರೆ ಅವ್ರು. ಇವಾಗ 2 ಪೋರ್ಷನ್ ಮಾಡಿ ಬಿಟ್ಟು ತುಂಬ ವರ್ಷ ಆಗಿತ್ತು. ಸೊ ಇವಾಗ ಆ ಕಡೆ ಹಿಂದೆ 2 ಪೋರ್ಷನ್ ಮಾಡ್ಕೊತಿದ್ದಾರೆ ಇವಾಗ.
ನೋಡಿ, ಫಸ್ಟ್ ಮಾಡಿದ್ದು ಈ ಕಡೆ ಎರಡು ಪೋರ್ಷನು, ಇವಾಗ ಆ ಕಡೆ ಹೊಸ್ದಾಗಿ ಮತ್ತೆ ಮಾಡ್ಕೊತಿದ್ದಾರೆ. ಕೆಲಸದವ್ರು ಇವತ್ತು ಬಂದಿರಲಿಲ್ಲ, ಸೊ ಹಾಗಾಗಿ ನೋಡೋಣ ಅಂಥೇಳಿ ನಾನು ಹೋಗಿದ್ದೆ. ಅದಾದಮೇಲೆ ಮತ್ತೆ ಮನೆಗೆ ಬಂದು ಬಿಗ್ ಬಾಸ್ ನೋಡ್ತಾ ಸಂಜೆ ಸ್ವಲ್ಪ ಮ್ಯಾಗಿ ತಿಂದ್ಕೊಂಡೆ. ಅದಾದಮೇಲೆ chiken ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ನೋಡಿ, ತೆಂಗಿನಕಾಯಿ ತುರಿ, ಹುರಿದಿರೋ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮಸಾಲೆ ಏನಿತ್ತೋ ಅದು. ನೋಡಿ, chiken ಬೇಯಲಿಕ್ಕೆ ಹಾಕ್ಕೊತಿದ್ದೀವಿ. ನಾನೇ ಮಾಡ್ತೀನಿ ಅಂತಂದೆ, ಇಲ್ಲ ನಾನೇ ಮಾಡ್ಕೊಡ್ತೀನಿ ಅಂತಂದರು ನಮ್ಮಮ್ಮ. ನೋಡಿ, ಈ ಥರ ಬೇಯಕ್ಕೆ ಹಾಕಿದ್ದಾರೆ ಕುಕ್ಕರಲ್ಲಿ, ಒಬ್ಬೊಬ್ಬರು ಪಾತ್ರೆಯಲ್ಲಿ ಬೇಯಿಸ್ಕೋತಾರೆ. ಅದಾದಮೇಲೆ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಏನು ಖಾರದ ಜೊತೆಯಲ್ಲೇ ಹಾಕ್ಕೊಂಡಿಲ್ಲ ಮಿಕ್ಸಿಗೆ, ಹಾಗೆ ಕದ್ರಿ ಮಿಕ್ಸ್ ಮಾಡಿ ಸಾಂಬಾರೊಳಗೆ chiken ಬೇಯಲಿಕ್ಕೆ ಹಾಕ್ಕೊಂಡಿದ್ವಲ್ಲ ಅದರೊಳಗಡೆ ಹಾಕಿದ್ದಾರೆ. ಇವಾಗ ಕಾಯಿ ಮತ್ತು ಮಸಾಲೆ ಏನು ರುಬ್ಕೊಂಡಿದ್ವಿ ಅದನ್ನು ಹಾಕ್ತಾಯಿದ್ದಾರೆ. ನೋಡಿ, ಇಷ್ಟು ಚೆನ್ನಾಗಾಗಿದೆ. Thank you for watching. Video ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.